ಹಲೋ, ಹಾಯ್, ನಮಸ್ಕಾರ. ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಹಾಗೆ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡೋಣ ಬನ್ನಿ. ನೀನಾದೇನ ಇಂದಿನ ಸಂಚಿಕೆಯಲ್ಲಿ ಅಂದರೆ ಸೋಮವಾರದ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡೋಣ. ಈ ಕಡೆ ಐಶು ಅಂದರೆ ಇವರು ವೇದಾಂತ್ ಚಿಕ್ಕಪ್ಪನ ಮಗಳನ್ನ ನೋಡೋಕೆ ಬಂದಿರ್ತಾರೆ, ಹುಡುಗನ ಕಡೆಯವ್ರು ಬಂದಿರ್ತಾರೆ. ಹುಡುಗನ ಕಡೆಯವ್ರು ಬಂದ್ಬಿಟ್ಟು ಎಲ್ಲ ನೋಡ್ತಾರೆ. ನೋಡಾದ್ಮೇಲೆ ಎಲ್ಲ ಮನೆಯೆಲ್ಲ ತಿರ್ಗಾಡ್ಬಿಟ್ಟು ನೋಡ್ತಾರೆ. ಆವಾಗ ಏನಾಗುತ್ತೆ ಅಂದರೆ ಈಗ ವೇದನ ನೋಡ್ತಾರೆ. ವೇದ ಅಕಸ್ಮಾತಾಗಿ ಬಂದ್ಬಿಟ್ಟು ಇವಳು ಆ ವಿಕ್ರಮ್ನ ನೋಡ್ಬಿಟ್ಟು ಹೊರಗಡೆ ಬಂದ್ಬಿಟ್ಟು ಅವನ್ನ ಏನಾದ್ರು ಮಾಡ್ತಾನೆ ಇನ್ನೇನು ಅಂತ ಹೇಳ್ಬಿಟ್ಟು ತಡಿಯೋಕ್ಕೆ ಅಂತ ಹೋಗೋಕ್ಕೆ ಅಂತ ಅವಸರದಲ್ಲಿ ಬರ್ತಾಳೆ. ಬಂದು ಅವ್ನು ಆ ಹುಡುಗನ ಡಿಕ್ಕಿ ಹಾಕ್ಬಿಟ್ಟು ಬೀಳಕ್ಕೆ ಹೋಗ್ತಾಳೆ. ಬಿದ್ದಾಗ ಅದನ್ನೆಲ್ಲ ಆ ವೇದನ ನೋಡ್ಬಿಟ್ಟು ಅವನಿಗೆ ತುಂಬಾ ಇಷ್ಟ ಆಗುತ್ತೆ, ವೇದ ಇಷ್ಟ ಆಗುತ್ತೆ. ವೇದ ಇಷ್ಟ ಆಗ್ಬಿಟ್ಟು ಮದುವೆ ಆದರೆ ನಾನು ಇವಳನ್ನೇ ಆಗಬೇಕು ಅಂತ ಹೇಳ್ಬಿಟ್ಟು ಮನ್ಸು ಮಾಡಿ ಅವ್ರ ತಂದೆ ತಾಯಿಗೆಲ್ಲ ಒಪ್ಪಿಸ್ತಾನೆ. ಒಪ್ಪಿಸ್ಬಿಟ್ಟು ಆಮೇಲೆ ಏನಾಗುತ್ತೆ ಅಂದರೆ ಈ ಕಡೆ ಎಲ್ಲ ತಂದೆ ತಾಯಿ ಬಂದುಬಿಟ್ಟು ಇವ್ರಿಗೆ ಹೇಳ್ತಾರೆ, ವೇದ ಅವ್ರ ಮನೆಗೆ ಬಂದು ವೇದ ಅವ್ರ ಮನೆ ಹತ್ರ ಹೋಗ್ತಾ ಇರ್ತಾರೆ. ಈ ಕಡೆ ದೇವಕ್ಕೆ ಏನು ಮಾಡ್ತಾರೆ ಅಂದರೆ, ಅಯ್ಯೋ ಇರಿ ಇರಿ ಸರ್, ಇಲ್ಲೇ ಇದಷ್ಟೇ ನಮ್ಮ ಮನೆ ಇರೋದು, ಇಲ್ಲೇ ಕುತ್ಕೊಂಡು ಮಾತಾಡಿ ಸರ್ ಅಂತ ಹೇಳ್ಬಿಟ್ಟು ಕರಿತಾನೆ ಇರ್ತಾರೆ. ಹಾಗೆ ಏನಾಗುತ್ತೆ ಅಂದರೆ ನನ್ಗನ್ಸಿದ ಮಟ್ಟಿಗೆ ಇದು ಎಲ್ಲರ ಮನೇಲೂ ಒಂದೊಂದು ಥರ ಹೆಣ್ಮಕ್ಳು ಜಾಸ್ತಿ ಇದ್ದವ್ರ ಮನೇಲಿ, ಹಾಗೆ ಅಕ್ಕ ತಂಗಿಯರು ಜಾಸ್ತಿ ಇರ್ತಾರಲ್ವ, ಆ ಥರದವ್ರ ಮನೇಲೇ ಮಾಮೂಲಿ ಅನ್ಸುತ್ತೆ ಈ ಥರ ನಡೆಯೋದು. ಒಬ್ಬರನ್ನ ನೋಡೋಕೆ ಬಂದಿರ್ತಾರೆ, ಇನ್ನೊಬ್ಬರನ್ನ ಇಷ್ಟಪಡ್ತಾರೆ. ಹಾಗೆ ಇನ್ನೊಬ್ಬರನ್ನ ನೋಡಿಬಿಟ್ಟು ಇನ್ನೊಬ್ಬರು ಅವ್ರು ಇಷ್ಟ ಆಗಿದೆ ನನಗೆ, ಅವ್ರನ್ನ ಮದುವೆ ಮಾಡ್ಕೋತೀನಿ ಅಂತ ಹೇಳೋದು, ಆ ಥರ ಮಾಮೂಲಿ ನಡೀತಾನೆ ಇರುತ್ತೆ. ಹಾಗೆ ಇದರಲ್ಲೂ ಕೂಡ ಅದೇ ಥರ ಸ್ಟೋರಿ ಇದು ಆಗಿದೆ ಅಂತ ಹೇಳ್ಬೋದು. ಈ ಕಡೆ ಏನಾಗುತ್ತೆ ಅಂದರೆ ಐಶುನ ನೋಡೋಕೆ ಬಂದಿರೋ ಹುಡುಗ ವೇದನ ಇಷ್ಟಪಟ್ಟು ಅವ್ರ ತಂದೆ ತಾಯಿಗೆ ಹೇಳ್ಬಿಟ್ಟು ವೇದನೆ ನಾನು ಮದುವೆ ಆಗ್ತೀನಿ ಅಂತ ಹೇಳ್ಬಿಟ್ಟು ಅವ್ರನ್ನ ಒಪ್ಸೋಕ್ಕೆ ಅಂತ ವೇದನ ತಂದೆ ತಾಯಿ ಅವರು ಇವ್ರ ತಂದೆ ತಾಯಿ ಇರ್ತಾರಲ್ವ, ಹುಡುಗನ ತಂದೆ ತಾಯಿ ಬಂದ್ಬಿಟ್ಟು ವೇದನ ಕರೀತಾರೆ. ಬಾರಮ್ಮ ಇಲ್ಲಿ ಅಂತ ಹೇಳ್ಬಿಟ್ಟು ಕರೆದಾಗ ನಾನಾ ಅಂತ ಹೇಳ್ಬಿಟ್ಟು ಇವಳು ಬಂದು ವೇದ ನಿಂತ್ಕೊಂತಾಳೆ. ಏನಮ್ಮ ನಿನ್ನ ಹೆಸರು ಅಂದಾಗ ಆ ವೇದ ನನ್ನ ಹೆಸರು ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಏನು ಮಾಡ್ತಾ ಇದೀಯಾ ಅಂತ ಹೇಳಿದಾಗ ಅದು ಏನೋ ಒಂದು ಮಾಡ್ತೀನಿ ಬಿಡಿ ಅಂತ ಹೇಳ್ಬಿಟ್ಟು ಇವಳು ಹೇಳ್ತಾ ಇರ್ತಾಳೆ ವೇದ. ಆವಾಗ ಇವರು ದೇವಕಿ ಅವ್ರು ಹೇಳ್ತಾರೆ, ಉಮಾ ನೀ ಇವಾಗ ಏನಾದರೂ ಹೇಳ್ತೀಯೋ ಇಲ್ವೋ ನೀನು ಅಂತ ಹೇಳ್ಬಿಟ್ಟು ಇವರು ದೇವಕಿಯವರು ಅವ್ರ ಅಮ್ಮಂಗೆ ಹೇಳ್ತಾರೆ, ವೇದ ಅವ್ರ ಅಮ್ಮಂಗೆ ಹೇಳಿದಾಗ, ಸರ್ ಅವರು ಇವಳು ನನ್ನ ಮಗಳು ವೇದ ಅಂತ ಅಂಗಡಿ ಕೆಲಸ ಮಾಡ್ಕೊಂಡಿರ್ತಾಳೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಷ್ಟಕ್ಕೆ ಅದೇನಾಗುತ್ತೆ ಅಂದರೆ ಆವಾಗ ಸರಿ ಅಮ್ಮ ಆಯಿತು, ನೀನು ನನ್ನ ಮಗನ ಮದುವೆ ಆಗ್ತೀಯಾ, ನನ್ನ ಮಗ ನಿನ್ನನ್ನು ತುಂಬ ಇಷ್ಟಪಟ್ಟಿದ್ದಾನೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹೇಳಿದಾಗ ಇವ್ರು ಏನು ಹೇಳ್ತಾರೆ ಅಂದರೆ ವೇದ, ಅಯ್ಯೋ ನನಗೆ ಈ ಮದುವೆ ಅಂದ್ರೇ ಇಷ್ಟ ಆಗಲ್ಲ ಮಾರಾಯರೆ, ನೀವು ತುಂಬಾ ನನಗೆ ಮದುವೆ ಬಗ್ಗೆ ಮಾತಾಡಿದ್ರೇ ಕೋಪ ಬರುತ್ತೆ, ದಯವಿಟ್ಟು ನನಗೆ ಇದನ್ನೆಲ್ಲ ಇದು ಮಾಡಬೇಡಿ, ನೀವು ನನ್ನ ತಂಗಿನ ನೋಡೋಕೆ ಬಂದಿದ್ದೀರ, ನನ್ನ ತಂಗಿನ ಮದುವೆ ಆಗಿ ಅಂತ ಹೇಳ್ಬಿಟ್ಟು ನನ್ನ ತಂಗಿನ ತೊಗೊಂಡು ಮದುವೆ ಆಗಿ ಏನಾದ್ರು ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಇದು ಮಾಡ್ತಾಳೆ. ಇಲ್ಲಮ್ಮ ನನಗೆ ನೀನೇ ಇಷ್ಟ ಆಗಿದೆಯಾ ನನ್ನ ಮಗನಿಗೆ, ಅದಕ್ಕೆ ನೀನು ನನ್ನ ಮಗನ ಮದುವೆ ಆಗು ದಯವಿಟ್ಟು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಾಗೆ ಅವ್ರ ತಂದೆ ತಾಯಿ ಕೂಡ ಒಪ್ಸಕ್ಕೆ ನೋಡ್ತಾರೆ. ಅವ್ರೇನು ಇದು ಮಾಡಲ್ಲ. ಏನು ಸರ್ ನೀವು, ಇವ್ರು ದೇವಕಿ ಅವ್ರು ಹೇಳ್ತಾರೆ, ಏನು ಸರ್ ನೀವು ನನ್ನ ಮಗಳನ್ನ ನೋಡೋಕೆ ಬಂದು ಇವ್ಳನ್ನ ಮದುವೆ ಮಾಡ್ಕೊತೀನಿ ಅಂತ ಹೇಳ್ತಾ ಇದ್ದೀರಲ್ಲ, ಅವ್ರು ಅಷ್ಟೊಂದು ಶ್ರೀಮಂತರಲ್ಲ ಸರ್, ತುಂಬ ಬಡವರು ಸರ್ ಅಂತ ಹೇಳಿದ್ರು ಕೂಡ ಇಲ್ಲ, ನನ್ಗೆ ಅವಳು ತುಂಬ ಒಳ್ಳೆಯವಳು, ಅವ್ರ ಸಂಸ್ಕೃತಿ ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಇವಳೇ ನಮ್ಮ ಮಗ ಮನೆ ಸೊಸೆ ಆಗಲಿ ಅಂತ ಹೇಳ್ಬಿಟ್ಟು ಕೇಳ್ತಾ ಇರ್ತಾರೆ.
ಈ ಕಡೆ ವಿಕ್ರಮ್ ಎಂಟ್ರಿ ಕೊಡ್ತಾನೆ. ಈ ವಿಕ್ರಮ್ ಎಂಟ್ರಿ ಕೊಟ್ಟು, ಹಾಯ್, ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಎಲ್ಲರೂ ಅಂತ ಹೇಳ್ಬಿಟ್ಟು ಬಂದು ಕೂತ್ಕೋತಾನೆ. ಅಯ್ಯೋ, ಇವನ್ ಸಲ ನಾನು ಈಗ ಹೋಗ್ತಾ ಇರೋದು ಅಂತ ಹೇಳ್ಬಿಟ್ಟು ಮನೆಯವರೆಲ್ಲರೂ ಇವರು ಅಪ್ಪ ಅಮ್ಮ ಅರ್ಥ ಮಾಡ್ಕೊತಾರೆ. ವೇದನ ಅರ್ಥ ಅಪ್ಪ ಅಮ್ಮ ಹೌದು ಅಂತ ಹೇಳ್ಬಿಟ್ಟು ಇವಳು ವೇದ ಕೂಡ ತಲೆ ಅಲ್ಲಾಡಿಸ್ತಾಳೆ. ಹಾಗೆ ಈ ಕಡೆ ವಿಕ್ರಮ್ ಬಂದ್ಬಿಟ್ಟು ಕೂತ್ಕೊಂಡು, ಹಾಂ ಗೊತ್ತಾಯ್ತಲ್ವಾ ನಾನು ಯಾರು ಅಂತ ಗೊತ್ತಾಯ್ತಾ ನಿಮಗೆ, ಗೊತ್ತಾಯ್ತಲ್ವಾ ಅಂತ ಕೇಳಿದಾಗ ಈ ಗಂಡಿನ ಕಡೆಯವ್ರು ಏನು ಹೇಳ್ತಾರೆ, ಹೌದಲ್ವಾ ನೀವು ಶೆಟ್ರ್ ಕಡೆಯವರಲ್ವಾ, ನಿಮ್ಮ ಬಗ್ಗೆ ಏನು ಗೊತ್ತಿಲ್ಲ ಅಂತ ಯಾರಿಗೂ ಇಲ್ವಲ್ಲ, ನಿಮ್ಮ ಬಗ್ಗೆ ಎಲ್ಲ ಗೊತ್ತು ಬಿಡಿ ಅಂತ ಹೇಳಿದಾಗ, ನೀವೇನಕ್ಕೆ ಬಂದಿದ್ದೀರಿ ಇಲ್ಲೆಲ್ಲ ಅಂತ ಕೇಳಿದಾಗ, ನಾವು ಹುಡುಗನ ಕಡೆ, ನಾವು ಹುಡುಗಿನ ನೋಡಕ್ಕೆ ಬಂದಿದ್ದೀವಿ ಅಂತ ಹುಡುಗನ ಕಡೆ ಅವ್ರ ಅಮ್ಮ ಹೇಳ್ತಾರೆ. ಹೇಳಿದಾಗ, ಓ ಹೌದಾ, ಯಾವ ಹುಡುಗಿನ ನೋಡಕ್ಕೆ ಬಂದಿದ್ದೀರಾ, ಈ ಹುಡುಗಿನ ಮಾತ್ರ ನೋಡಬೇಡಿ ಅಂತ ಹೇಳಿ ವೇದನ ನೋಡಿ ನಾವೆಲ್ಲರೂ ಇಷ್ಟಪಟ್ಟಿದ್ದೀವಿ ಅಂತ ಹೇಳ್ತಾ ಇರ್ತಾರೆ. ನಮ್ಮ ಮನೆ ಸೊಸೆ ಮಾಡ್ಕೋಬೇಕು ಅಂತ ಇದೀವಿ ಅಂತ ಹೇಳಿದಾಗ ಈ ಕಡೆ ಇವರೇ ವಿಕ್ರಮ್ ಏನ್ ಹೇಳ್ತಾರೆ, ಅಯ್ಯೋ ಇವಳ ಯಾವ ಎಂಗಲಲ್ಲಿ ಚೆನ್ನಾಗಿ ಕಾಣಿಸ್ತಾಳೆ, ಯಾವ ರೀತಿ ಒಳ್ಳೆಯವಳು ಇವಳು, ಒಳ್ಳೆ ಗುಣ ಇದೆ ಇವಳಿಗೆ, ಯಾವುದೇ ಕಾರಣಕ್ಕೂ ಒಳ್ಳೆ ಗುಣ ಅಂತ ಮೊದಲೇ ಇಲ್ಲ ಇವಳಿಗೆ, ಸಿಕ್ಕಲ್ಲೇ ರೋಡಲ್ಲೇ ರಸ್ತೆಯಲ್ಲೇ ಗಂಡು ಮಕ್ಕಳ ಮೇಲೆ ಕೈ ಮಾಡ್ತಾಳೆ, ಇವರು ಉಡಾ ಅಂದರೆ ಪರೋಡಿ ಥರ ಇವಳು, ಗೊತ್ತಾ ನಿಮಗೆ, ಅಷ್ಟು ಒಳ್ಳೆಯವಳಲ್ಲ ರೀ ಇವಳು, ನೋಡೋಕೆ ಹೆಂಗೋ ಚೆನ್ನಾಗಿರ್ಬೋದು ಆದರೆ ಒಳ್ಳೆಯವಳಂತೂ ಅಲ್ವೇ ಅಲ್ಲ ಇವಳು ಅಂತ ಹೇಳ್ತಾರೆ. ಆವಾಗ ಈ ಕಡೆ ಏನು, ಓ ಸ್ವೀಟ್ ತುಂಬ ಚೆನ್ನಾಗಿದೆ, ಎಲ್ಲಿ ಗುಂಡನ ಅಂಗಡಿಯಲ್ಲಿ ತಂದ್ರಿ ಅಂತ ಹೇಳಿದ್ರ, ಈ ಕಾರ್ನರಲ್ಲಿ ಗುಂಡನ ಅಂಗಡಿ ಇದೆ, ಅಲ್ಲಿ ತಂದಿರೋದು, ಅದೇ ನಾವೇ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ನಿಮಗೂ ಒಪ್ಪಿಸಿದ್ರ ಇವರು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾನೆ ವಿಕ್ರಮು. ಹಾಗೆ ಈ ಕಡೆ ಇವರು ಏನಕ್ಕೆ ಅಂದರೆ ಇವಳನ್ನ ಮದುವೆ ಆಗಕ್ಕೆ ಬಂದಿರ್ತಾರಲ್ವ, ಅವ್ರು ಏನಾದರೂ ಆಗಲಿ ಬಿಡಪ್ಪ, ನಮಗೆ ತುಂಬ ಒಳ್ಳೆಯವಳು ಅನ್ಸಿದಾಳೆ ಅವಳು, ತುಂಬ ಚೆನ್ನಾಗಿದ್ದಾಳೆ, ನಾವು ಇವಳನ್ನ ಮನೆ ಸೊಸೆ ಮಾಡ್ಕೋಬೇಕು ಅಂತ ಹೇಳ್ತಾರೆ. ಹಾಗೆ ಈ ಕಡೆ ಏನಾಗುತ್ತೆ ಅಂದರೆ ಆ ದೇವಕಿ ಹೇಳ್ತಾಳೆ, ದೇವಕಿ ಅವ್ರನ್ನ ವಿಕ್ರಮ್ಗೆ ಹೇಳ್ತಾಳೆ, ವಿಕ್ರಮ್ ಏನಾದರೂ ನಿಮ್ಮದು ಅವಳದು ಏನಾದರೂ ಇರಲಿ ಪಾ ಬಿಟ್ಬಿಡು, ನನ್ನ ಮಗಳನ್ನ ನೋಡೋಕೆ ಬಂದಿರೋದ್ರಿಂದ ನೀನು ಸುಮ್ಮನೆ ಇರು, ಏನೂ ಗಲಾಟೆ ಮಾಡಬೇಡ, ದಯವಿಟ್ಟು ಹೋಗಪ್ಪ, ಇಲ್ಲಿ ನನ್ನ ಮಗಳದ್ದು ಇದಾಗುತ್ತೆ ಅಂತ ಹೇಳ್ತಾರೆ. ಅವಾಗ ಕೇಳೋದೇ ಇಲ್ಲ ಇವನು. ಆವಾಗ ಇದು ವೇದ ಕೂಡ ಹೇಳ್ತಾಳೆ, ನಮ್ಮ ತಂಗಿನ ನೋಡೋಕೆ ಬಂದಿರೋದು, ದಯವಿಟ್ಟು ಇಲ್ಲಿಂದ ಏನೂ ಕಿರಿಕಿರಿ ಮಾಡಬೇಡ, ಹೋಗು, ದಯವಿಟ್ಟು ಹೋಗು ಅಂತ ಹೇಳಿದಾಗ ಆ ಮಾತಿಗೂ ಕೇಳಲ್ಲ. ಕೇಳದೆ ಇದ್ದಾಗ ಈ ಕಡೆ ಏನು ಮಾಡ್ತಾರೆ ಅಂದರೆ ಈ ಹುಡುಗನ ಕಡೆಯವ್ರಿಗೆ ಇದೇನೋ ನೋಡೋಕ್ಕೆ ಹೊರಗಡೆ ನೋಡೋಕೆ ಮಾತ್ರ ತುಂಬ ಒಳ್ಳೆಯವಳು ಚೆನ್ನಾಗಿದ್ದಾಳೆ ಅನಿಸುತ್ತೆ, ಒಳಗಡೆ ಏನೋ ಇದೆ ಅನಿಸುತ್ತೆ, ಬೇಡವೇ ಬೇಡ ಈ ಮನೆ ಸವಾಸನೆ ಬೇಡ, ಇವಳು ಬೇಡ, ಆ ಹುಡುಗಿನೂ ಬೇಡ, ಈ ಹುಡುಗಿನೂ ಬೇಡ, ಬೇಡ ಬನ್ನಿರಿ ಹೋಗೋಣ ಅಂತ ಹೇಳ್ಬಿಟ್ಟು ಹುಡುಗನ ಮನೆಯವರು ಹೋಗ್ತಾ ಇರ್ತಾರೆ. ಆ ಕಡೆ ಹೋಗ್ತಾರೆ ಅವರೆಲ್ಲರೂ. ಹೋದಾಗ ಈ ಕಡೆ ವಿಕ್ರಮು ಅಯ್ಯೋ ಹಾಳು ಮಾಡ್ಬಿಟ್ಟ ಅಂತ ಹೇಳ್ಬಿಟ್ಟು ಎಲ್ಲರೂ ಬೈತಾ ಇರ್ತಾರೆ. ಹಾಳು ಮಾಡೋದೇನಮ್ಮ, ನೀನೇ ಮಾಡ್ಕೊಂಡಿರೋದಲ್ವಾ ಅಂತ ಹೇಳ್ಬಿಟ್ಟು ಈ ಕಡೆ ವಿಕ್ರಮ್ ಕೂಡ ಹೇಳ್ತಾರೆ, ನಾನೇನು ಮಾಡಿರೋದು, ನಿಮ್ಮ ಹುಡುಗನ ಕಡೆ ತಾನೆ ನನ್ನನ್ನು ಎತ್ಕೊಂಡು ಹೋಗಿರೋದು ಅಂತ ಹೇಳಿ ಇದು ಮಾಡ್ತಾ ಇರ್ತಾರೆ. ಆ ಕಡೆ ಮನೆಯವ್ರು ಎಲ್ರಿಗೂ ಶಾಕ್ ಆಗುತ್ತೆ, ಇಲ್ಲಿ ಎತ್ಕೊಂಡು ಹೋಗಿರೋದು ಏನು ವೇದ, ಏನು ಹೇಳ್ತಾ ಇದೀಯ ನೀನು ಅಂದಾಗ, ಅಮ್ಮ ಅದೇನೋ ಒಂದು ಇದೇ ಬಿಡಮ್ಮ, ಆಮೇಲೆ ಹೇಳ್ತೀನಿ ನಿನಗೆ ಅಂತ ಹೇಳಿದಾಗ, ಅಯ್ಯೋ ಅದೇನೋ ನನ್ನ ಹುಡುಗರಿಗೆ ಗೊತ್ತಾಗ್ದೇನೆ ಏನೋ ಎತ್ಕೊಂಡು ಹೋಗಿದ್ದಾರೆ, ಅದರಿಂದ ನನಗೆ ಪೊಲೀಸ್ ಇದು ಕಂಪ್ಲೇಂಟ್ ಕೊಟ್ಟಿದ್ಯಾ ನೀನು, ನನ್ನನ್ನು ಇವಾಗ ಪೊಲೀಸರು ಎಳ್ಕೊಂಡು ಹೋಗೋ ಥರ ಮಾಡಿದ್ಯಲ್ಲ, ಅದ್ರ ಮೇಲೆ ನಾನೇನು ಮಾಡೋಕ್ಕಾಗುತ್ತೆ, ನನ್ನ ಹುಡುಗರಿಗೆ ಗೊತ್ತಾಗಿಲ್ಲ ಹಾಗೆ ಮಾಡಿದ್ರು, ನಿನಗೂ ಗೊತ್ತಾಗ್ಲಿಲ್ವ, ಏನಕ್ಕೆ ನನ್ನ ಮೇಲೆ ಅದಷ್ಟು ಇದು ಮಾಡಿದೆ ನೀನು, ಅದಕ್ಕೋಸ್ಕರನೇ ಇವಾಗ ಇದು ಮಾಡಿದ್ದೀನಿ ಅಂತ ಹೇಳ್ತಾರೆ. ಹಾಗೆ ಈ ಕಡೆ ಇನ್ನು ಮುಂದೆ ನಿಮಗೆ ಅಂಗಡಿ ಅಂತ ಇತ್ತಲ್ವ, ಒಂದು ಆಸ್ತಿ ಅಂತ ಇತ್ತಲ್ವ ನಿಮಗೆ, ಆ ಅಂಗಡಿನ ಇವಾಗ ನನ್ನ ಹೆಸರಲ್ಲಿ ಬರ್ಕೊಂಡಿದ್ದೀನಿ, ನನ್ನ ಹೆಸರಲ್ಲಿ ಇವಾಗ ಅಂಗಡಿ ಕಡೆ ನೀವು ಯಾರು ಹೋಗೋ ಹಾಗೆ ಇಲ್ಲ, ಅಂಗಡಿ ಎಲ್ಲ ನನ್ನ ಹೆಸರಲ್ಲಿ ಇದೆ ಅಂತ ಹೇಳ್ಬಿಟ್ಟು ಹೇಳಿದಾಗ ಎಲ್ರಿಗೂ ಶಾಕ್ ಆಗುತ್ತೆ. ಇನ್ನು ಮುಂದೆ ನಿಮಗೂ ಅಂಗಡಿಗೂ ಯಾವ ಸಂಬಂಧನೂ ಇಲ್ಲ ಅಂತ ಹೇಳ್ತಾರೆ. ಅಯ್ಯೋ ಇವಳು ವೇದ ಹೇಳ್ತಾಳೆ, ಅವ್ರಿಗೆ ದುಡ್ಡು ಕೊಟ್ಬಿಟ್ಟು ನಾನು ಲೀಸ್ಗೆ ಹಾಕೊಂಡಿದ್ನಲ್ಲ, ಹೀಗಿದೆ ಹಂಗೆ ಆಗಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದಾಗ ದುಡ್ಡು ಕೊಟ್ಟರು ಅಷ್ಟೇ ಏನು ಮಾಡಿದ್ರು ಅಷ್ಟೇ ಅಂತ ಈ ಕಡೆ ವಿಕ್ರಮು ಹೇಳ್ತಾನೆ.
ಹಾಗೆ ಈ ಕಡೆ ವೇದ ಏನು ಹೇಳ್ತಾಳೆ ಅಂದರೆ, ಅಯ್ಯೋ ಏನೋ ಮಾಡಿದೆ, ಅದಕ್ಕೂ ನಿನಗೂ ಏನು ಸಂಬಂಧ ಇಲ್ಲ, ನಿನಗೂ ನನಗೂ ಏನು ಸಂಬಂಧ ಇಲ್ಲ, ಇನ್ನು ಮುಗೀತು, ಸುಮ್ಮನೆ ಹೋಗ್ತಾ ಇರು ಅಂತ ಹೇಳಿದಾಗ, ಇನ್ನು ಮುಂದೆ ಇದೆ ಕಣೆ ನಿನಗೂ ನನಗೂ ಸಂಬಂಧ, ಇನ್ನು ಮುಂದೆ ಸ್ಟಾರ್ಟ್ ಆಗುತ್ತೆ ನೋಡು ನಿನಗೂ ನನಗೂ ಸಂಬಂಧ ಅಂತ ಹೇಳ್ತಾರೆ. ಆವಾಗ ಏನಾಗುತ್ತೆ ಅಂದರೆ, ಕೆಲವೊಬ್ಬರು ಒಂಥರ ಮಾತಾಡ್ತಾರಲ್ವ ರೌಡಿ ಥರ, ಆ ಥರನೇ ಮಾತಾಡ್ತಾರೆ. ಬಟ್ ಒಳ್ಳೆ ಗುಣ ಇರುತ್ತೆ ಅವ್ರಿಗೆ, ವೇದಾಗೂ ಗೊತ್ತಾಗಲ್ಲ, ಹಾಗೆ ಈ ಕಡೆ ವಿಕ್ರಮ್ಗೂ ಅಷ್ಟೊಂದು ಇದು ಆಗಲ್ಲ ಅಂತಲೇ ಹೇಳ್ಬೋದು. ಆವಾಗ ಇವ್ರ ಮನೆಯವ್ರಿಗೆಲ್ರಿಗೂ ಎಲ್ರ ಮುಂದೆನೂ ಆ ಕಾಗದ ಪತ್ರನ ಹಿಂಗೆ ಎಸಿತಾರೆ. ವಿಕ್ರಮು ಎಸ್ದಾಗ ಈ ಕಡೆ ಅದು ನೋಡ್ಬಿಟ್ಟು ನಾನು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಈ ಕಡೆ ವಿಕ್ರಮ್ ಅವ್ರು ಹೋಗ್ತಾರೆ. ಹೋದಾಗ ಈ ಕಡೆ ಇವರು ವೇದಾರಪ್ಪ ಮತ್ತು ಇವರು ಫುಲ್ ಶಾಕ್ ಆಗಿ ವೇದಾರಪ್ಪಂಗಂತೂ ಫುಲ್ಲು ಒಂಥರ ಶಾಕ್ ಆಗಿಬಿಟ್ಟು ಬಿದ್ದೋಗ್ತಾ ಇರ್ತಾರೆ. ಅಪ್ಪ ಅಪ್ಪ ಅಂತ ಹೇಳ್ಬಿಟ್ಟು ಎಬ್ಸಕ್ಕೆ ಹೋಗ್ತಾರೆ ಇವರೆಲ್ಲ ವೇದ ಅದು. ಹಾಗೆ ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗಿದೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಇನ್ನೇನಾಗುತ್ತೆ ಅಂತ ನೋಡೋಣ. ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ, ಕಮೆಂಟ್ ಮಾಡಿ.